ಆ ಪಾಕಿಸ್ತಾನವನ್ನ ಪೋಷಿಸಿದ್ದು, ಬೆಳೆಸಿದ್ದು, ಅವರನ್ನು ರಕ್ಷಿಸಿದ್ದೇ ನೀವು. ಜೈಶಂಕರ್ ಪಾಕಿಸ್ತಾನಕ್ಕೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ರು. ದೆಹಲಿಯ ವಿಶ್ವವಿದ್ಯಾನಿಲಯಕ್ಕೆ ರಾಹುಲ್ ಗಾಂಧಿ ಅವರು ಭೇಟಿ ಕೊಟ್ಟಿದ್ದಾರೆ. ತನ್ನ ಅಭಿಪ್ರಾಯವನ್ನ ಬಲಾತ್ಕಾರವಾಗಿ ಹೇರುವ ಪ್ರಯತ್ನವನ್ನು ಹೇಗೆ ಮಾಡಿದ್ರು? ಅಲ್ಲಿನ ವಿದ್ಯಾರ್ಥಿಗಳು ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇವತ್ತು ನಿಮ್ಮೊಟ್ಟಿಗೆ ಈ ದೇಶದಲ್ಲಿ ಆಡಳಿತ ಮಾಡಿದಂಥ ಕಾಂಗ್ರೆಸ್ಸಿನ ಕಾಲ ಪಾಕಿಸ್ತಾನದ ಪಾಲಿಗೆ ಒಂದು ಅಮೃತ ಕಾಲ ಆಗಿತ್ತು. ಯಾಕೆ, ಹೇಗೆ, ಏನು, ಇದನ್ನು ಬಹಳ ಸ್ಪಷ್ಟವಾಗಿ ವರ್ತಮಾನದಿಂದ ಭೂತದವರೆಗೆ ನಿಮಗೆ ಕೆಲವು ಇನ್ಸಿಡೆಂಟ್ಗಳನ್ನು ಇಟ್ಟುಕೊಂಡು ಮಾತಾಡಬೇಕಾಗಿದೆ. ಅದರ ಜೊತೆ ಜೈಶಂಕರ್ ದಾಳಿ ಮಾಡುವ ಮೊದಲನೇ ಪಾಕಿಸ್ತಾನಕ್ಕೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ರು. ಆದ್ರಿಂದ POKಯಲ್ಲಿದ್ದಂಥ ಬಹುತೇಕ ಭಯೋತ್ಪಾದಕರು ಅಲ್ಲಿಂದ ಕಾಲ್ಕಿತ್ತಿದ್ರು. 9 ನೆಲೆಗಳನ್ನು ಧ್ವಂಸ ಮಾಡಿದ್ರು ಕೂಡ ನಿರ್ಣಾಯಕವಾಗಿ ಭಯೋತ್ಪಾದಕರನ್ನ ಹುಟ್ಟಡಗಿಸ್ಲಿಕ್ಕೆ ಭಾರತ ಸೋತಿದೆ. ಈ ಥರದ ವ್ಯಾಖ್ಯಾನವನ್ನ ರಾಹುಲ್ ಗಾಂಧಿ ಅಂಡ್ ಅವರ ಪಟಾಲಮ್ಮು ಮಾಡ್ತಾ ಇದೆ. ಒಂದು. ಎರಡನೇದು, ನಿನ್ನೆ ನಡೆದಂಥ ಘಟನೆ, ದೆಹಲಿಯ ವಿಶ್ವವಿದ್ಯಾನಿಲಯಕ್ಕೆ ದಿಢೀರಂತ ನಮ್ಮ ರಾಹುಲ್ ಗಾಂಧಿ ಅವರು ಭೇಟಿ ಕೊಟ್ಟಿದ್ದಾರೆ. ಆ ಭೇಟಿಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿದ್ದಾರೆ. ಪೆಹಲ್ಗಾಮಿನ ಘಟನೆಯನ್ನ ನೀವು ಅರ್ಥೈಸಿದ ರೀತಿಗೂ ನಿಮ್ಮ ವ್ಯಾಖ್ಯಾನಕ್ಕೂ ನಮ್ಮ ಕೆಲವು ಪ್ರಶ್ನೆಗಳಿದೆ ಅಂತ ಬಹಳ ನೇರವಾಗಿ ಅವರನ್ನ ಕೆಣಕುವ ಮತ್ತು ಆ ಪ್ರಶ್ನಿಸುವ ಕೆಲಸವನ್ನ ಆ ವಿದ್ಯಾರ್ಥಿಗಳು ಮಾಡಿದ್ದಾರೆ, ಛಾತ್ರದವರು.
आपने क्या सोच कर पहलगाम अटैक के ऊपर मिनिस्ट्री से सवाल किया? Is it a time to question the security? Mr. Gandhi, आपने क्या सोच कर पहलगाम अटैक के ऊपर मिनिस्ट्री से सवाल किया? Is it a time to question the security forces? Mr. Gandhi! Mr. Gandhi!
कांग्रेस ने संपत्ति समझ रखी है क्या देश को?
ಆ ವಿದ್ಯಾರ್ಥಿ ನಾಯಕಿ ಬಹಳ ಸ್ಪಷ್ಟವಾಗಿ ಸಾಮಾಜಿಕ ಜಾಲತಾಣದಲ್ಲಿ ರಾಹುಲ್ ಗಾಂಧಿ ಬಂದ ಉದ್ದೇಶ ಏನು, ಅವರು ಬಂದು ಇಲ್ಲಿ ಮಾಡಿದ್ದೇನು, ನಮ್ಮನ್ನೆಲ್ಲ ಭದ್ರತೆಯ ಕಾರಣಕ್ಕಾಗಿ ಕೂಡ ಹಾಕಿದ್ದೇನು, ನಮ್ಮ ವಿದ್ಯಾರ್ಥಿಗಳ ಮೇಲೆ ತನ್ನ ಅಭಿಪ್ರಾಯವನ್ನು ಬಲಾತ್ಕಾರವಾಗಿ ಹೇರುವ ಪ್ರಯತ್ನವನ್ನು ಹೇಗೆ ಮಾಡಿದರು, ಇವೆಲ್ಲವನ್ನ ವಿಶದವಾಗಿ ಹೇಳಿದ್ದಾರೆ. ಅವರದ್ದು ಇದೇನು ಹೊಸ್ತಲ್ಲ. ಇತ್ತೀಚೆಗೆ ಒಂದು ಹಾಸ್ಟೆಲಿಗೆ ಕೂಡ ಯಾವುದೇ ಇನ್ಫಾರ್ಮೇಶನ್ ಇಲ್ಲದೇನೆ ವಿರೋಧ ಪಕ್ಷದ ನಾಯಕರು ಅಲ್ಲಿ ದಾಳಿಯನ್ನು ಮಾಡಿದರು. ಅದು ಒಂದು ದೊಡ್ಡ ವಿವಾದ ಆಗಿತ್ತು. ಪ್ರಾಯಶಃ ಇನ್ನು ಇದೇ ರೀತಿಯ ವಿವಾದ ಮುಂದುವರಿಯಲೂಬಹುದು. ಅವರ ಉದ್ದೇಶ ಏನು ಅಂತಂದ್ರೆ, ಈ ಮೋದಿಯವರು ಮಾಡ್ತಾ ಇರುವಂಥ ಕಾರ್ಯಾಚರಣೆ, ಅವರ ಯಶಸ್ಸಿನ ಗುಟ್ಟು, ಅದನ್ನು ನಾನು ಮುಂದುವರಿಸಬೇಕು ಅನ್ನುವಂಥ ಒಂದು ಕಾಪಿ ಮಾಸ್ಟರ್ ಕೂಡ ಸರಿಯಾದ ಕಾಪಿ ಮಾಡದೇ ಇದ್ರೆ ಏನು ಅಧ್ವಾನ ಆಗುತ್ತೆ ಅನ್ನೋದಕ್ಕೆ ನಿನ್ನೆ ದೆಹಲಿ ಯೂನಿವರ್ಸಿಟಿಯಲ್ಲಿ ನಡೆದಂಥ ಘಟನೆ ಸಾಕ್ಷಿ. ಕೊನೆಗೆ ಅಲ್ಲಿಂದ ಸ್ಟೂಡೆಂಟ್ಗಳು ಇವರ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯನ್ನ ಬೆನ್ನಟ್ಟಿ ಓಡಿಸಿದ ಹಾಗೆ ಓಡಿಸಿದ್ದಾರೆ. ಅಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗಿಲ್ಲ ಅವರಿಗೆ. ಅಂದ್ರೆ ಈ ಮೂರನೇ ಬಾರಿ ಮೋದಿಯವರು ಗೆದ್ದು ಬಂದಂಥದ್ರ ಗುಟ್ಟೇನು ಅಂತಂದ್ರೆ, ಯುವ ಭಾರತ, ಮೊದಲ ಬಾರಿಗೆ ವೋಟ್ ಮಾಡ್ತಾ ಇರುವಂಥ ಯುವ ಸಮುದಾಯ ಮತ್ತು ಈಗಾಗಲೇ ವೋಟ್ ಮಾಡ್ತಾ ಇರುವಂಥ ಯುವ ಸಮುದಾಯವೇ ಮೋದಿಯವರ ಬಹಳ ದೊಡ್ಡ ಟ್ರಂಪ್ ಕಾರ್ಡು, ಗೆಲುವಿನ ಬಹಳ ದೊಡ್ಡ ಆಸ್ತಿ ಅನ್ನೋದನ್ನ ರಾಹುಲ್ ಗಾಂಧಿ ಅರ್ಥ ಮಾಡ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಪ್ರಾಯಶಃ ಅವರು ಮೋದಿಯವರ ಈ ಒಂದು ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಅನುಸರಿಸುವುದು ತಪ್ಪೇನೂ ಅಲ್ಲ, ಆದ್ರೆ ಅನುಸರಣೆಯಲ್ಲೂ ತನ್ನ ಸ್ವ ಇರಬೇಕಲ್ಲ, ತನ್ನ ಸ್ವಬುದ್ಧಿ, ಸ್ವ ಸಾಮರ್ಥ್ಯ, ಅದನ್ನು ಅರ್ಥೈಸ್ಕೊಂಡು ನಾನು ನನ್ನದಾದಂಥ ರೀತಿಯಲ್ಲಿ ಅದನ್ನು ಬಳಸ್ಕೊಳ್ಳುವಂಥ ಜ್ಞಾನ ಇವೆಲ್ಲ ಇರಬೇಕಲ್ಲ. ಜ್ಞಾನಶೂನ್ಯರು, ಮತಿಶೂನ್ಯರು, ತಲೆಯಲ್ಲಿ ಬಟಾಟೆಯನ್ನೂ ಇಟ್ಕೊಳ್ಳದೇನೆ ಅಸಂಬದ್ಧತೆಯೇ ತನ್ನ ಸುಸಂಬದ್ಧತೆ ಅಂತ ಅದನ್ನು DNA ರೀತಿಯಲ್ಲಿ ಅದನ್ನು ಮೈಗೂಡಿಸ್ಕೊಂಡವರು. ಇವೆಲ್ಲವನ್ನ ನೋಡಿದಾಗ ರಾಜೀವ್ ಗಾಂಧಿಯ ಪಕ್ಕಾ ಪಕ್ಕಾ ಮಗನೇ. ಯಾಕೆಂದ್ರೆ ಮಣಿಶಂಕರಯ್ಯವರು ಹೇಳಿದ್ರಲ್ಲ, ಅವ್ರ ಕ್ಲಾಸ್ಮೇಟು, ಹೇಗೆ ಅವರು ಇಡೀಯದಾದಂಥ ಶೈಕ್ಷಣಿಕ ಜೀವನದಲ್ಲಿ ಹೇಗೆ ಫೇಲಿಯರ್ ಆಗಿದ್ರು, ಅವರು ಈ ಭಾರತದ ಇಡೀಯದಾದಂಥ ಒಂದು ಆಂತರಿಕ ಭದ್ರತೆ, ಬಾಹ್ಯ ಭದ್ರತೆಯನ್ನ ಮಾಡುವಲ್ಲಿ ಯಾವ ರೀತಿ ಸೋತರು, ರಾಜಕೀಯದಲ್ಲಿ ಯಾವ ರೀತಿ ಸೋತರು, ಒಬ್ಬ ಮಾಮೂಲಿ ಪೈಲಟ್ ಆದವನು ಪ್ರಧಾನಿ ಆಗುವುದನ್ನು ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಅನ್ನೋದನ್ನು ಇತ್ತೀಚೆಗೆ ಮಣಿಶಂಕರ ಅಯ್ಯರವರು ಹೇಳಿದ್ದನ್ನು ನೀವು ಗಮನಿಸಿದಿರಿ. ಅದು ಸ್ವಲ್ಪ ವಿವಾದ ಕೂಡ ಆಗಿದೆ. ಅಂಥ ಒಬ್ಬ ನಾಯಕನನ್ನು ಮಹಾನಾಯಕನಾಗಿ ಚಿತ್ರಿಸಲಿಕ್ಕೆ ಹೊರಟದ್ದು ಕಾಂಗ್ರೆಸ್ಸಿನ ಪಟಾಲಮ್ಮನ ಬಹಳ ದೊಡ್ಡ ಒಂದು ಗೇಯ್ಮೆ ಮತ್ತು ಅವರ ಇತಿಹಾಸ. ಅದೇ ರೀತಿಯಲ್ಲಿ ಇವತ್ತು ಪಪ್ಪುನನ್ನು ಕೂಡ ಒಂದು ಪ್ರಧಾನಿ ಅಭ್ಯರ್ಥಿ ಅಂತ ಅದನ್ನು ಏನಾದರೂ ಮಾಡಿ ಅಲ್ಲಿ ಕೂಡಿಸಲೇಬೇಕು ಅನ್ನುವ ಹಠದಲ್ಲಿ ಈ ಆಪರೇಷನ್ ಸಿಂಧೂರವನ್ನಾಗಲಿ, ಆ ಪಹಲ್ಗಾಮ್ನಲ್ಲಿ ನಡೆದಂಥ ನರಮೇಧವನ್ನಾಗಲಿ, ಪಾಕಿಸ್ತಾನದ ಹೇಯ ಕೃತ್ಯವನ್ನಾಗಲಿ ಎಲ್ಲವನ್ನು ಕೂಡ ರಾಜಕೀಕರಣಗೊಳಿಸ್ತಾ ನಮ್ಮ ಸೈನ್ಯವನ್ನು ಕೂಡ ಅತ್ಯಂತ ತುಷ್ಟೀಕರಣ ಮಾಡುವ ಮೂಲಕ ಅವಮಾನಿಸ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ಜಾಯಮಾನ ಆಗಿದೆ. ಅದಕ್ಕೆ ಜೈಶಂಕರ್ ಅಂತ ಒಬ್ಬ ದೇಶಾಭಿಮಾನಿ, ಜೈಶಂಕರ್ ಅಂತ ಒಂದು ಅತ್ಯಂತ ಅಭೂತಪೂರ್ವವಾದಂಥ ಒಂದು ವಿದೇಶಾಂಗ ನೀತಿಯನ್ನ ಇಡೀ ವಿಶ್ವದಲ್ಲಿ ಅದನ್ನು ಪ್ರತಕ್ಕರಿಸಿದಂಥ ವಿದೇಶಾಂಗ ಸಚಿವ ಬಹುಶಃ ನ ಭೂತೋ ನ ಭವಿಷ್ಯತಿ. ಆದರೂ ಕೂಡ ಅವರನ್ನ ದೇಶದ್ರೋಹಿ ಅನ್ನುವ ರೀತಿಯಲ್ಲಿ ಚಿತ್ರಿಸಲಿಕ್ಕೆ ಹೊರಟದ್ದು ರಾಹುಲ್ ಗಾಂಧಿ ಪಟಾಲಮಿನ ಸೋಲಿನ ಭ್ರಮಾತ್ಮಕವಾದ ಮತ್ತು ಅತ್ಯಂತ ಹೇಡಿತನದಿಂದ ಕೂಡಿದಂಥ ಒಂದು ಕೆಲಸ ಅನ್ನೋದನ್ನು ನಾನು ಹೇಳಬೇಕಾಗಿಲ್ಲ, ದೇಶ ಹೇಳ್ತಾ ಇದೆ. ಅದಕ್ಕೆ ಈಗ ಸರಿಯಾದ ರೀತಿಯಲ್ಲಿ BJP ಅದಕ್ಕೊಂದು ಕೌಂಟ್ರನ್ನು ಕೊಟ್ಟಿದೆ. nishikant dubey ಅವರು ಮಾತು ಅಂದರೆ ಗುಂಡೆ ಅದು. ಹಿಂದೆನೂ ಇಂಥ ಮಾತುಗಳನ್ನು ಅವರು ಬಹಳಷ್ಟು ಸರಿ ಆಡಿದ್ದಾರೆ. ಅವರು ನೀವು ನಮ್ಮ ದಾಳಿಯ ಮಾಹಿತಿಯನ್ನು ಕೊಟ್ಟರು, ಆ ಕಾರಣಕ್ಕಾಗಿ ಪಾಕಿಸ್ತಾನ ಚೇತರಿಸಿಕೊಂಡಿತ್ತು, ಪಾಕಿಸ್ತಾನದ ಭಯೋತ್ಪಾದಕರಿಗೆ ನೀವು ಸೂಚನೆ ಕೊಟ್ಟು ಆಪರೇಷನ್ ಸಿಂಧೂರ ಮಾಡಿದ್ದೀರಿ, ಈ ರೀತಿಯಾದ ವ್ಯಾಖ್ಯಾನವನ್ನೇನು ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೌಂಟರ್ ಅನ್ನುವ ರೀತಿಯಲ್ಲಿ 1991ರಲ್ಲಿ ನಿಮ್ಮ ಬೆಂಬಲಿತ ಸರ್ಕಾರ ಇತ್ತು. ಆವಾಗ ನೀವು ಪಾಕಿಸ್ತಾನದೊಟ್ಟಿಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದೀರಿ. ಏನದು? ಎವ್ರಿ 15 ಡೇಸ್ ಅಥವಾ 15 ಡೇಸ್ ಪೂರ್ವದಲ್ಲಿ ಸೈನ್ಯದ ಕಾರ್ಯಾಚರಣೆ, ಸೈನ್ಯದ ಕವಾಯತು, ಸೈನ್ಯದ ತರಬೇತಿ, ಸೈನ್ಯದ ಸ್ಥಳಾಂತರ, ಸೈನ್ಯ ಯಾವ ರೀತಿಯಲ್ಲೆಲ್ಲ ಎಲ್ಲೆಲ್ಲಿ ಹೇಗೆ ಹೇಗೆ ತನ್ನ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ, ಯಾವುದಾದ್ರೂ ಹೊಸ ಶಸ್ತ್ರಾಸ್ತ್ರಗಳು ಕೂಡಿಕೆ ಆದವ ಅಂದರೆ ಮೂರೂ ದಳವಂದ ಇಡೀ ಕಾರ್ಯಾಚರಣೆಯ ಆತ್ಮವನ್ನ, ಆ ಸೂಕ್ಷ್ಮತೆಯನ್ನ, ದೇಶದ ಇಡೀ ಭದ್ರತೆಯ ನಾಭಿಯನ್ನ ಪಾಕಿಸ್ತಾನಕ್ಕೆ ಹಂಚಿಕೊಳ್ಳುವಂಥ ಒಂದು ಒಪ್ಪಂದ ಮಾಡಿದ್ರಲ್ಲ, ಇದು ದೇಶವನ್ನ ಅಡವಿಟ್ಟದ್ದು, ದೇಶವನ್ನ ಮಾರಿದ್ದೋ ಅಥವಾ ದೇಶದವನ್ನ ಬಹಳ ಭದ್ರತೆಯಲ್ಲಿ ಕಾಪಾಡಿದ್ದೋ ಅಂತ ಕೇಳಿದ್ದಾರೆ. ಇಲ್ಲ, 91ರಲ್ಲಿ ನಾವು ಮಾಡಿದ ಒಪ್ಪಂದವನ್ನ ನಾವು ಕರೆಗೆ ಆ ಸರ್ಕಾರದಿಂದಲೇ ಹೊರಗೆ ಬಂದೆವು. ಎಸ್, ಹೊರಗೆ ಬಂದ್ರಿ. ಆದರೆ 94ರಲ್ಲಿ ಚಾಲ್ತಿಗೆ ತಂದ್ರಲ್ಲ ನಿಮ್ಮದೇ ಸರ್ಕಾರ. ಆಗ 90ರಲ್ಲಿ ಮಿಲಿಟರಿಯ ರಹಸ್ಯಗಳನ್ನ, ಮಿಲಿಟರಿಯ ಸೂಕ್ಷ್ಮಗಳನ್ನ, ಮಿಲಿಟರಿಯ ಚಲನವಲನಗಳನ್ನ ಅಷ್ಟರ ಮಟ್ಟಿಗೆ ನೀವು ಇಡೀಯದಾದ ಮಿಲಿಟರಿಯ ಒಳಗಿನ ಆ ಒಂದು ಗುಪ್ತವಾದಂಥ ಮಾಹಿತಿಗಳನ್ನ ಕೊಡಲಿಕ್ಕೆ ಒಪ್ಪಂದ ಮಾಡ್ಕೊಂಡ್ರಿ ಅಂತ ಆದ್ರೆ ಇದು ಅಕ್ಷರಶಃ ದೇಶವನ್ನ ಮಾರಿದ್ದಲ್ಲದೆ ಇನ್ನೇನು? ದೇಶವನ್ನ ದುರ್ಬಲಗೊಳಿಸಲಿಕ್ಕೆ, ದೇಶವನ್ನ ಪಾಕಿಸ್ತಾನಕ್ಕೆ ಅಡವಿಡ್ಲಿಕ್ಕೆ ಇನ್ನೇನಾದರೂ ದಾರಿಗಳು ಇದೆಯಾ? ಇದನ್ನ ನಿಶಿಕಾಂತ್ ದುಬೆಯಿಂದ ಹಿಡಿದು ಬಿಜೆಪಿಯವರಿಂದ ಹಿಡಿದು ಈ ದೇಶದ ಎಲ್ಲ ದೇಶಭಕ್ತರು ಮತ್ತು ಪ್ರೇಮಿಗಳು ಇವತ್ತು ರಾಹುಲ್ ಗಾಂಧಿಯ ಮೂಲಕ ಕಾಂಗ್ರೆಸ್ಸಿನ ಸತ್ತೆಯನ್ನ ಪ್ರಶ್ನಿಸ್ತಾ ಇದೆ. ಇದನ್ನ 94ರಲ್ಲಿ ನಿಮ್ಮದೇ ಸರ್ಕಾರ ಇದ್ದಾಗ ನೀವು ಚಾಲ್ತಿ ತಂದ್ರಿ. PV Narasimha Rao ಕಾಲದಲ್ಲಿ, PV Narasimha Rao ಕಾಲದಲ್ಲೇ ನೀವು ಸಂವಿಧಾನ ಬಾಹಿರವಾಗಿ ಸಂಸತ್ತಿನ ಸದಸ್ಯರ ಮೂಲಕ ನೀವು ವಕ್ಫ್ ಮಂಡಳಿಗೆ ಬ್ರಹ್ಮಾಧಿಕಾರವನ್ನ ಕೊಟ್ರಿ, ಸರ್ವಾಧಿಕಾರವನ್ನ ಕೊಟ್ರಿ. ಅದನ್ನ ಇವತ್ತು ಬದಲಾಯಿಸಲಿಕ್ಕೆ ಮೋದಿ ಅವರು ಹೊರಟಿದ್ದಾರೆ. ಒಂದೇ ಒಂದು ಮಾತಲ್ಲಿ ನಿಮಗೆ ಹೇಳಬೇಕು ಅಂತಂದ್ರೆ, ಈ 75 ವರ್ಷದಲ್ಲಿ ನೀವು ಮಾಡಿದ ಕರ್ಮಗಳನ್ನ, ನೀವು ಮಾಡಿದ ಹೊಲಸನ್ನ, ನೀವು ಮಾಡಿದ ದೇಶದ್ರೋಹವನ್ನ, ದೇಶವನ್ನ ಅಭದ್ರಗೊಳಿಸುವುದನ್ನ, ದೇಶವನ್ನ ಅಡವಿಟ್ಟದ್ದನ್ನ, ದೇಶವನ್ನ ಮಾರ್ಲಿಕ್ಕೆ ಹೊರಟದ್ದನ್ನ ಸಂಪೂರ್ಣವಾಗಿ ಅದನ್ನ ತಡೆದು ಈ ದೇಶವನ್ನ ಭದ್ರಗೊಳಿಸುವ, ಸುಭದ್ರಗೊಳಿಸುವ, ಸುವ್ಯವಸ್ಥಿತೆಗೆ ತರುವ, ಸಮೃದ್ಧಗೊಳಿಸುವ ಮತ್ತು ಭಾರತದ ಇಡೀ ಶಕ್ತಿಯನ್ನ ವಿಶ್ವದಲ್ಲಿ ಒಂದು ಮಹಾನ್ ಶಕ್ತಿಯಾಗಿ, ಸೂಪರ್ ಪವರ್ ಆಗಿ ಕಟ್ಟಲಿಕ್ಕೆ ಇದೇ ಮೋದಿ ಸರ್ಕಾರ ಅಹೋರಾತ್ರಿ ದುಡಿತಾ ಇದೆ. ನೀವು 94ರಲ್ಲಿ ಇವತ್ತು ನೀವು ಹೇಳ್ತೀರಿ ಸೇನೆಯ ಕಾರ್ಯಾಚರಣೆಯ ಒಂದು ರೀತಿ ನೀತಿ, ಅದರ ತರೀಕಾ, ಅದರ ವ್ಯವಸ್ಥೆ, ನಾವು ಭಯೋತ್ಪಾದಕರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಪಾಕಿಸ್ತಾನದ ವಿರುದ್ಧ ಅಲ್ಲ. ನಂಬರ್ 1, ಪಾಕಿಸ್ತಾನದ ಸೇನೆಯ ವಿರುದ್ಧವೂ ಅಲ್ಲ. ನಾವು ಭಯೋತ್ಪಾದಕರು, ಭಯೋತ್ಪಾದಕರ ನೆಲೆ, ಭಯೋತ್ಪಾದಕರನ್ನ ಪ್ರಾಯೋಜಿತಗೊಳಿಸ್ತಾ ಇರುವಂತ ನೆಲ ನಮ್ಮ ಟಾರ್ಗೆಟು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಬಂದಿದ್ದೇವೆ. ಇದನ್ನೇ ನೀವು ಮಾಹಿತಿ ಸೋರಿಕೆ, ರಹಸ್ಯ ಸೋರಿಕೆ, ಪಾಕಿಸ್ತಾನಕ್ಕೆ ನೀವು ಒಂದು ಮಾಹಿತಿಯನ್ನು ಕೊಟ್ಟು ಯುದ್ಧ ಮಾಡಿದ್ರಿ ಅನ್ನುವಂಥ ಒಂದು ಪುಟಗೋಸಿತನದ ಮಾತಾಡ್ತೀರಿ ಅಂತ ಆದರೆ, ನೀವು ಸುದೀರ್ಘವಾಗಿ ಭಾರತವನ್ನು ಆಳಿದ್ದು ಕೇವಲ ಕೇವಲ ನಿಮ್ಮ ಸ್ವಾರ್ಥಕ್ಕಾಗಿ ಹೊರತು ದೇಶೀಯ ಒಂದು ನೆಲದ ಭದ್ರತೆಗಾಗಲಿ, ಸಾರ್ವಭೌಮತೆಗಾಗಲಿ, ಅಖಂಡತೆಗಾಗಲಿ ಅಥವಾ ಈ ದೇಶದ ಅಭಿವೃದ್ಧಿಗಾಗಲಿ ಅಲ್ಲವೇ ಅಲ್ಲ ಅನ್ನೋದನ್ನು ನಿಮ್ಮ ಮಾತುಗಳೇ ಸ್ಪಷ್ಟಪಡಿಸ್ತವೆ. ಇಂಥ ಒಂದು ರಹಸ್ಯವನ್ನ 15 ದಿನ ಮೊದಲೇ, ಅದರಲ್ಲೂ ಯಾವುದೇ ಕಾರ್ಯಾಚರಣೆಯ 15 ಡೇಸ್ ಮೊದಲು ಪಾಕಿಸ್ತಾನಕ್ಕೆ ಮಾಹಿತಿಯನ್ನ ಕೊಡಬೇಕು. ಇದೆಂಥ ದೌರ್ಭಾಗ್ಯ! 3-4-5 ಕೋಟಿ ಇರುವಂಥ ಒಂದು ದೇಶಕ್ಕೆ 140 ಕೋಟಿಯ ದೇಶವನ್ನು ಅಡವಿಡುವುದು ಅಂತಾದರೆ ಇದಕ್ಕಿಂತ ಹೀನಾಯವಾದ, ಇದಕ್ಕಿಂತ ದೇಶದ್ರೋಹದ, ಇದಕ್ಕಿಂತ ದೇಶ ಅವಮಾನ ಪಡುವಂಥ ಯಾವುದಾದ್ರೂ ಘಟನೆ ಇರಲಿಕ್ಕೆ ಸಾಧ್ಯವೇ? ಇದಕ್ಕೆ ಪರ್ಯಾಯವಾಗಿ ಇರುವಂಥ ಒಂದೇ ಒಂದು ಹೇಯ ಘಟನೆ ಯಾಸಿನ್ ಮಲ್ಲಿಕರಂತ ಒಬ್ಬ ನರರಾಕ್ಷಸನನ್ನ 90ರ ದಶಕದಲ್ಲಿ ಇದೇ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಪಂಡಿತರ ಮಾರಣ ಹೋಮ ಮಾಡಿದಂಥ ಆ ನರಾಧಮನನ್ನ ತಕೊಬಂದು ನಿಮ್ಮದೇ ಪ್ರಧಾನಿ ಎದುರು ಅವರಿಗೆ ಸನ್ಮಾನ ಮಾಡ್ತಿರಲ್ರಿ, ರೆಡ್ ಕಾರ್ಪೆಟ್ ಹಾಸಿ. ಇದಕ್ಕಿಂತ ಹೇಯವಾದದ್ದು ಇನ್ನೊಂದಿದೆಯಾ? ಈ ದೇಶದ ಬಗ್ಗೆ ಮಾತಾಡುವ ನೈತಿಕತೆ ನಿಮ್ಗೆ ಎಲ್ರಿ ಇದೆ ರೀ? LOC ಕೊಟ್ರಿ, POK, Shimla ಒಪ್ಪಂದ, ಟಾಸ್ಕೆಂಟ್ ಒಪ್ಪಂದ, ನೆಹರು ಕಾಲದಲ್ಲಿ ಸಿಂಧೂ ನದಿ ನೀರಿನ ಒಪ್ಪಂದ, ಸಿಯಾಚಿನ್ನು, ಅಕ್ಷಯ್ ಚಿನ್ನು ಎಲ್ಲ ಕೊಟ್ರಲ್ರಿ. ಯಾವುದನ್ನಾದ್ರೂ ಬಿಟ್ರ? ಪಾಕಿಸ್ತಾನಕ್ಕೆ ಪ್ರತಿ ಒಂದು ಕೂಡ ಆ ಪಾಕಿಸ್ತಾನವನ್ನ ಪೋಷಿಸಿದ್ದು, ಬೆಳೆಸಿದ್ದು, ಅವರನ್ನು ರಕ್ಷಿಸಿದ್ದೇ ನೀವು. ಈ ಪ್ರಶ್ನೆಗೆ ಇವತ್ತು ದೇಶಕ್ಕೆ ನೀವು ಉತ್ತರ ಕೊಡಬೇಕಾಗಿದೆ. 75 ವರ್ಷಗಳಲ್ಲಿ ಪಾಕ್ ಭಾರತದ ಮೇಲೆ ಹರಿಸಿದ ರಕ್ತ ಎಷ್ಟು, ದಾಳಿ ಮಾಡಿದ್ದೆಷ್ಟು, ಸಂಸತ್ ಭವನದವರೆಗೆ ಬಂದರು, 26/11 ವರೆಗೆ ಬಂದರು, ಯಾವುದನ್ನು ಬಿಟ್ಟಿಲ್ಲ ಅವರು. ಆದರೆ ನೀವೇನು ಮಾಡಿದ್ರಿ? ಪಾಕಿಸ್ತಾನಕ್ಕೆ ನಮ್ಮ ಸೇನೆಯನ್ನೇ ಅಡವಿಟ್ರಿ. ಈ ಒಪ್ಪಂದದ ಒಟ್ಟು ಮತಿತಾರ್ಥ ಏನು ಅಂದ್ರೆ ನಮ್ಮ ಸೇನೆಯನ್ನ ಪಾಕಿಸ್ತಾನಕ್ಕೆ ಅಡವಿಟ್ಟ ಕಥೆ ಇದು.
ಜೈಶಂಕರ್ 360 ಡಿಗ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ವಿಶ್ವದಲ್ಲಿ ಭಾರತದ ಸಾರ್ವಭೌಮತೆಗೆ ಒಂದು ಇಂಚು ಧಕ್ಕೆ ಬರದೇ ಇದ್ದಂಗೆ ಮಾತಾಡ್ತಾ ಇದ್ದಾರೆ. ಈಗಲೂ ವಿದೇಶ ಪ್ರವಾಸದಲ್ಲಿದ್ದಾರೆ. ಅವರು ಟ್ರಂಪಿಗೆ ಏನನ್ನ ಕೊಡಬೇಕೋ ಅದನ್ನ ವಿದೇಶದ ನೆಲದಲ್ಲೇ ನಿಂತು ನಿನ್ನೆ ಅದ್ಭುತವಾಗಿ ಟಕ್ಕರ್ ಕೊಟ್ಟಿದ್ದಾರೆ, ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನೀವೇನ್ ಮಾಡ್ತಾ ಇದ್ದೀರಿ? ಏನು ಮಾಡಿದ್ರಿ? ಪಾಕಿಸ್ತಾನದ ವಿಷಯದಲ್ಲಿ ಏನು ಮಾಡಿದ್ರಿ? ಒಂದೇ ಒಂದು ಗುಂಡಾರಿಸುವ ಕೆಲಸವನ್ನು ಮಾಡಿದ್ರಾ? ನೋ. 26/11 170 ಜನ ಅತ್ಯಂತ ಅಮೂಲ್ಯವಾದಂಥ ಅಧಿಕಾರಿಗಳು ಸತ್ರಲ್ಲ. ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಇದನ್ನ ಈ ದೇಶ ಪ್ರಶ್ನಿಸ್ತಾ ಇದೆ. ಎಂತೆಂಥ ಒಂದು ದೇಶದ್ರೋಹದ ಕೆಲಸವನ್ನ ನೀವು ಮಾಡಿದ್ದೀರಿ ಅಂತಂದ್ರೆ, ಇತಿಹಾಸದ ಗರ್ಭವನ್ನ ತೆಗೆದ್ರೆ ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನಿಮ್ಮ ವಿಷಯದಲ್ಲಿ ರಕ್ತ ಕುದಿಯುವ ಲೆವೆಲ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾನೆ ಒಬ್ಬ ದೇಶಾಭಿಮಾನಿ ಕನಿಷ್ಠ ಮಟ್ಟದಲ್ಲಾಗಿದ್ರೆ. ಯಾರೂ ಮಾಡದೇ ಇದ್ದಂಥ ಒಂದು ದುಷ್ಕೃತ್ಯ ಇದು. ಈ ಒಪ್ಪಂದ 94ರಲ್ಲಿ ಚಾಲ್ತಿಯಲ್ಲಿ ತಂದ್ರಿ. 2014ರವರೆಗೆ ಈ ದರಿದ್ರ ಕೆಲಸ, ಈ ಒಪ್ಪಂದ ಚಾಲ್ತಿಯಲ್ಲಿತ್ತಲ್ರಿ. ನೇರವಾಗಿ ಇದನ್ನ ಮಾಡಿದ್ರಿ ನೀವು. ಇನ್ನು ನೇರವಲ್ಲದ್ ಎಷ್ಟು ಮಾಡಿದ್ರಿ ಗೊತ್ತಾ? ಅದರ ಲೆಕ್ಕಾಚಾರ ಕೊಡ್ಬೇಕಾ? ಈ ದೇಶದ ಸರ್ಕಾರವನ್ನು ಪ್ರಶ್ನಿಸ್ತಾ ಇದ್ದೀರಿ, ಆಪರೇಷನ್ ಸಿಂಧೂರವನ್ನು ಪ್ರಶ್ನಿಸ್ತಾ ಇದ್ದೀರಿ. ಎಷ್ಟು ವಿಮಾನ ಭಾರತದ್ದು ಪಾಕಿಸ್ತಾನ ಉರುಳಿಸಿದೆ ಅನ್ನುವಂಥ ಇಂಥ ಒಂದು ದೇಶದ್ರೋಹದ ಹೇಳಿಕೆಯನ್ನು ಕೊಡ್ತೀರಿ. ಅದೇ ನಿಮ್ಮ ಕಾಂಗ್ರೆಸ್ಸಿನ ಹೇಳಿಕೆ ಇವತ್ತು ಪಾಕಿಸ್ತಾನದಲ್ಲಿ ವೈರಲ್ ಆಗ್ತಾ ಇದೆ. ಪಾಕಿಸ್ತಾನವೇ ಒಪ್ಕೊಂಡಿದೆ, ನಮ್ಮ ಏರ್ ಬೇಸ್ ಇಂದ ಹಿಡಿದು ನಾವು ಪ್ರತಿಯೊಂದನ್ನು ನಮ್ದನ್ನ ಧ್ವಂಸ ಮಾಡಿದೆ ಭಾರತ ಅಂತ. ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಒಪ್ಕೊಳ್ತಾ ಇದೆ, ಪ್ರಪಂಚ ಒಪ್ಕೊಳ್ತಾ ಇದೆ, ಪೆಂಟಗನ್ ಒಪ್ಕೊಳ್ತಾ ಇದೆ, ನಮ್ಮ ವೈರಿ ದೇಶ ಚೈನಾ ಒಪ್ಕೊಳ್ತಾ ಇದೆ, ನಮ್ಮ ಇಡೀ ಆಪರೇಷನ್ ಸಿಂಧೂರವನ್ನ ಇಡೀ ಪ್ರಪಂಚ ಒಪ್ಕೊಳ್ತಾ ಇದೆ. ನೀವು ಅದರಲ್ಲಿ ಕಡ್ಡಿ ಅಲ್ಲಾಡಿಸ್ತಾ ಇದ್ದೀರಲ್ರಿ, ದೇಶದ ಒಳಗಿನ ದೇಶದ್ರೋಹಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಲ್ರಿ, ಪಾಕಿಸ್ತಾನ ಮಾತಾಡಬೇಕಾದಂಥ ಮಾತುಗಳನ್ನ ನೀವು ಆಡ್ತಾ ಇದ್ದೀರಲ್ರಿ. ಏನಾಗಿದೆ ನಿಮಗೆ? ನೀವು ಮಾಡಿದ್ದೇನು, ಮೋದಿ ಮಾಡಿದ್ದೇನು? ಮೋದಿಯವರು ಮಾಡಿದ್ದು, ನೀವು ಮಾಡಿದ್ದು ಎರಡನ್ನು ಇಟ್ಟು ಮಾತಾಡೋಣ. ಏರ್ ಸ್ಟ್ರೈಕಿಂದ ಹಿಡಿದು, ಸರ್ಜಿಕಲ್ ಸ್ಟ್ರೈಕಿಂದ ಹಿಡಿದು ಆಪರೇಷನ್ ಸಿಂಧೂರದವರೆಗೆ ಪ್ರತಿಯೊಂದು ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನು ಕಟ್ಟಿ ಹಾಕಿದ್ರಿಂದ ಹಿಡಿದು ಇವತ್ತು ಇಡೀ ವಿಶ್ವದಲ್ಲಿ ಭಾರತ ಎಲ್ಲ ರೀತಿಯಲ್ಲೂ ಮೇಲುಗೈಯನ್ನು ಸಾಧಿಸಿ ನಂಬರ್ 1 ಸ್ಥಾನದಲ್ಲಿದೆ. ಅಮೆರಿಕದಂಥ ಅಮೆರಿಕಕ್ಕೆ ಎದೆಗೆ ಎದೆಗೆ ಗುದ್ದು ಹೊಡೆತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಮಾಡಿದ್ದೇನು? ಇನ್ನೂ ಒಂದಿಷ್ಟು ಮಾಹಿತಿಯನ್ನ ನಿಮಗೆ ಕೊಡಬೇಕು ಅಂತ ಆದರೆ, ಒಂದಿಷ್ಟು UPA ಗೌರ್ಮೆಂಟಿನ ಕಾಲದಲ್ಲಿ ಏನೆಲ್ಲ ನಡೆದಿತ್ತು, ಪಾಕಿಸ್ತಾನಕ್ಕೆ ಒಂದು ಅಮೃತ ಕಾಲವಾಗಿ ಅದನ್ನು ಪರಿವರ್ತಿಸಿದಂಥ ಈ ಕಾಂಗ್ರೆಸ್ಸಿನ ಗ್ಯಾಂಗಿನ ಇತಿಹಾಸವನ್ನು ಒಂದಿಷ್ಟು ನಿಮ್ಮೆದುರು ಹೇಳಬೇಕು. UPA ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಮತ್ತು ಸೋನಿಯಾ ಅವರ ನೇತೃತ್ವದಲ್ಲಿ ಪ್ರೋ ಪಾಕಿಸ್ತಾನ ಅಥವಾ ಪಾಕಿಸ್ತಾನಕ್ಕೆ ಭಾರತವನ್ನು ಸಂಪೂರ್ಣವಾಗಿ ಅಡವಿಡುವ ಕೆಲಸವನ್ನು ಎಷ್ಟು ಚಂದ ಮಾಡಿತ್ತು ಅಂತಂದರೆ, ಪಾಕಿಸ್ತಾನ ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಬಂತು. ಗಡಿಯಲ್ಲಿ ದಾಳಿ ಮಾಡ್ತು, ಪ್ರತಿಯೊಂದು ಕಡೆ ದಾಳಿ ಮಾಡ್ತು. ಆದರೆ ಈ ಎಲ್ಲ ದಾಳಿಯನ್ನ ಇಡೀ ಭಾರತ, ಅದರ ಸರ್ಕಾರ ಅದನ್ನು ವಿರೋಧಿಸಬೇಕಿತ್ತು, ಅದಕ್ಕೆ ತನ್ನದೇ ಆದಂಥ ಒಂದು ರೀತಿಯಲ್ಲಿ ಉತ್ತರ ಕೊಡಬೇಕಿತ್ತು. ಆದರೆ ಪಾಕಿಸ್ತಾನವನ್ನು ರಕ್ಷಿಸಲಿಕ್ಕೆ ಎಂಥ ಒಂದು ಬೆನ್ನೆಲುಬಿಲ್ಲದೆ ಇದ್ದಂಥ, ಸ್ವಾಭಿಮಾನ ಇಲ್ಲದೆ ಇದ್ದಂಥ ಈ ದೇಶವನ್ನು ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ಮಾರು ಬಿಡಬೇಕು ಅನ್ನುವ ಲೆವೆಲ್ಲಿಗೆ ಹೋದಂಥ UPA ಸರ್ಕಾರದ ಕೆಲವು ಘಟನೆಗಳನ್ನು ನಿಮ್ಮೆದುರು ಇಡ್ತಾ ಇದ್ದೇನೆ, ಕೇಳಿ. 2007 ಶಿವರಾಜ್ ಪಾಟೀಲ್ ಗೃಹ ಮಂತ್ರಿ. ಪಾಕ್ ಮತ್ತು ಭಾರತ ಗಡಿಯಲ್ಲಿ ಅತ್ಯಂತ ಹೀನಾಯವಾದಂಥ ಕೃತ್ಯಕ್ಕೆ ಪಾಕ್ ಕೈ ಹಾಕಿದೆ. ಅಲ್ಲಿ ಸಿಕ್ಕಾಪಟ್ಟೆ ಯುದ್ಧ ಕಾಲದ ಸನ್ನಿವೇಶ ಅಲ್ಲಿ ನಿರ್ಮಾಣ ಆಗಿತ್ತು. ಅಂಥ ಹೊತ್ತಿನಲ್ಲಿ ನಮ್ಮ ಇದೇ ಭಾರತದ ಗೃಹ ಮಂತ್ರಿ ಶಿವರಾಜ್ ಪಾಟೀಲ್ ಹೇಳ್ತಾರೆ, ಗಡಿಯಲ್ಲಿ ಆಗುವ ಎಲ್ಲ ವಿಧ್ವಂಸಕ ಕೃತ್ಯಕ್ಕೆ, ಗಡಿಯಲ್ಲಿ ಆಗುವ ಎಲ್ಲ ವಿದ್ಯುತ್ ಇದು ಏನು ಉದ್ವಿಗ್ನ ಸ್ಥಿತಿಗೆ ಅಥವಾ ಅಲ್ಲಿನ ದಾಳಿಗೆ ಪ್ರತಿ ಬಾರಿ ನಾವು ಪಾಕನ್ನೇ ಹೊಣೆಗಾರಿಕೆಯಾಗಿಸುವುದು ಭಾರತದ ಒಂದು ಜವಾಬ್ದಾರಿಯ ಒಂದು ಕೆಲಸ ಅಲ್ಲ. ಭಾರತ ಆ ರೀತಿ ವರ್ತಿಸಬಾರದು, ನಾವು ಆ ರೀತಿ ವರ್ತಿಸಕೂಡದು. ಅಲ್ಲಿ ಆಗುವ ಎಲ್ಲ ಘಟನೆಗಳಿಗೂ ಪಾಕಿಸ್ತಾನ ನೇರ ಹೊಣೆಯಲ್ಲ. ಇದು ನಮ್ಮ ಗೃಹ ಮಂತ್ರಿಯವರು ಕೊಟ್ಟಂತ, ನಮ್ಮ ಸೈನಿಕರ ಬಲಿದಾನಕ್ಕೆ ಕೊಟ್ಟಂತ ಬೆಲೆ 2007. ಇನ್ನು 2009 ಪ್ರಧಾನಿ ಮನಮೋಹನ್ ಸಿಂಗ್ ಒಂದು ಸಭೆಯಲ್ಲಿ, ಒಂದು ಮೀಟಲ್ಲಿ ಹೇಳ್ತಾರೆ, ಪಾಕಿಸ್ತಾನದ ರಾಯಭಾರಿಯೊಂದಿಗೆ ಮಾತಾಡ್ತಾ, ಭಾರತ ಹೌದು ಬಲೂಚಿಸ್ತಾನದ ಮಿಲಿಟೆನ್ಸ್ಗಳೊಟ್ಟಿಗೆ, ಬಲೂಚಿಸ್ತಾನದ ಉಗ್ರರೊಟ್ಟಿಗೆ ಭಾರತ ಸಂಪರ್ಕದಲ್ಲಿದೆ ಮತ್ತೆ ಸಹಕರಿಸ್ತಾನೂ ಇದೆ ಅನ್ನುವಂಥ ಒಂದು ಮಾತನ್ನ ಪ್ರಧಾನಿಯಾಗಿ ಒಪ್ಪಿಕೊಳ್ತಾರೆ. ಇಡೀ ಭಾರತದ 75 ವರ್ಷದಲ್ಲಿ ಯಾವ ಪ್ರಧಾನಿಯೂ ಇಷ್ಟು ಹೀನಾಯವಾಗಿ ನಾವೇ ಅದನ್ನು ಮಾಡಿಸ್ತಾ ಇದ್ದೇವೆ, ನಾವು ಅವರು ಹಿಂದಿದ್ದೇವೆ ಅನ್ನೋದನ್ನ ಪಾಕಿಸ್ತಾನಕ್ಕೆ ಹೋಗಿ ಕೈ ಮುಗಿದು ಕಾಲಿಡಿದು ಹೇಳ್ತಾರೆ ಅಂತಾದರೆ ಅದು ಮನಮೋಹನ್ ಸಿಂಗ್ ಅವರೊಬ್ಬರಿಂದ ಮಾತ್ರವೇ ಸಾಧ್ಯವೇನೋ. ಇಂಥ ನೀಚ ಕೆಲಸವನ್ನು ಕೂಡ ಕಾಂಗ್ರೆಸ್ಸು ಮಾಡಿದೆ.
ಇನ್ನು 26/11, 26/11 ತಾಜ್ ಹೋಟೆಲ್ನ ಘಟನೆಯನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. 170 ಜನರ ಮಾರಣ ಹೋಮ ನಡೆದಿದೆ. ಅವರು ಪಾಕಿಸ್ತಾನದಿಂದ ಹಡಗಿನಲ್ಲಿ ಕರಾಚಿಯಿಂದ ಮುಂಬೈಗೆ ಬಂದು ಇಳಿದದ್ದಾಗ್ಲಿ, 3 ದಿನ ಅವರು ಇಡೀ ಸ್ಥಳ ಸಮೀಕ್ಷೆ ಮಾಡಿದ್ದಾಗಲಿ, ಪ್ರತಿ ಒಂದಕ್ಕೂ ಸಾಕ್ಷ್ಯ ಸಿಕ್ಕಿದೆ. ಪ್ರತಿ ಒಂದಕ್ಕೂ. ನಾನು ಬಹಳ ಸಾರಿ ಹೇಳಿದ್ದೇನೆ, ಆಗಿನ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಂಥ ಅಧಿಕಾರಿಯೊಬ್ಬರು ತನ್ನ ಆತ್ಮಕಥೆಯಲ್ಲಿ ಈ ಘಟನೆಗೂ ಕಾಂಗ್ರೆಸ್ ಸರ್ಕಾರಕ್ಕೂ ಇರುವ ಒಳ ಮೈತ್ರಿಯನ್ನು ಕೂಡ ಅವರು ಬಹಳ ಬಹಿರಂಗವಾಗಿ ಹೇಳಿದರು. ಸಂಪೂರ್ಣ ಸಾಕ್ಷಿ ಭಾರತದ ಈ 26/11ಗೆ ಪಾಕಿಸ್ತಾನದ ISI, ಪಾಕಿಸ್ತಾನದ ಸೇನೆ, ಅಲ್ಲಿಯ ಭಯೋತ್ಪಾದಕರು ಜಂಟಿ ಕಾರ್ಯಾಚರಣೆ ಮಾಡಿದ್ದು ಸಂಪೂರ್ಣ ಸಾಕ್ಷಿ ಸಿಕ್ಕಿದಾಗಲೂ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿತು? ಹಿಂದೂ ಭಯೋತ್ಪಾದಕರ ಕೃತ್ಯ RSS ಮೇಲೆ ಹೊರಿಸುವ ಕೆಲಸವನ್ನ ಇಡೀಯದಾಗಿ ಮಾಡಿತೆ ಹೊರತು ಪಾಕಿಸ್ತಾನಕ್ಕೆ ಒಂದೇ ಒಂದು ಖಡಕ್ಕಾದ ಉತ್ತರ ಕೊಟ್ಟಿಲ್ಲ, ಒಂದೇ ಒಂದು ಉತ್ತರ ಕೊಟ್ಟಿಲ್ಲ. ಪಹಲ್ಗಾಮನಕ್ಕಿಂತ ಭೀಕರವಾದ ದಾಳಿ, ಪಹಲ್ಗಾಮಂದು ಅತ್ಯಂತ ಹೇಯ ದಾಳಿ, ಇದು ಅತ್ಯಂತ ಭೀಕರ ದಾಳಿ. ಈ ದಾಳಿಗೆ RSS ಅನ್ನ ಮತ್ತು ಹಿಂದೂ ಟೆರರಿಸಂ ಅನ್ನುವುದನ್ನ ಅಲ್ಲಿ ಬಿಂಬಿಸ್ಲಿಕ್ಕೆ ಹೊರಟ್ರೆ ಹೊರತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವ ಯಾವ ಸ್ಟೆಪ್ಪನ್ನೂ ಇಟ್ಟಿಲ್ಲ. ಯಾಕೆ? ನಿಮಗೆ ಏನು ಪಹಲ್ಗಾಮಿನ ಘಟನೆಯ ಬಗ್ಗೆ ಈ ಸರ್ಕಾರ, ಮೋದಿ ಸರ್ಕಾರ ತೆಗೆದುಕೊಂಡಂತ ಪ್ರತಿಕ್ರಿಯಾತ್ಮಕವಾದಂಥ ಪ್ರತಿದಾಳಿಯನ್ನ, ಪ್ರತ್ಯಾಘಾತವನ್ನ ಯಾವ ರೀತಿಯಲ್ಲಿ ಪ್ರಶ್ನಿಸುವ ಅಧಿಕಾರ ನಿಮಗಿದೆ? ಯಾವ ರೀತಿಯ ನೈತಿಕತೆಯನ್ನು ಹೊಂದಿದ್ದೀರಿ? ನೀವು ಪಾಕಿಸ್ತಾನದೊಟ್ಟಿಗೆ ನಡ್ಕೊಂಡ ರೀತಿಗೆ ಇತಿಹಾಸ ಸಾಕ್ಷಿಯಾಗಿದೆ. ಇಷ್ಟೇ ಅಲ್ಲ, 2013 ಪೂಂಚ್ನಲ್ಲಿ ಪಾಕ್ ಸೇನಾ ಭಾರತೀಯ ಸೇನೆಯ ಮೇಲೆ ನೇರ ನೇರ ದಾಳಿ ಮಾಡಿತ್ತು. ಆವಾಗ ಲ್ಯಾನ್ಸ್ ನಾಯಕ ಹಿಮರಾಜ್ ಕೌಸಲ್ ಅವರ ರುಂಡಮುಂಡವನ್ನ ಬೇರ್ ಮಾಡಿತ್ತು. ಇಂಥ ಹೀನ ಕೃತ್ಯಕ್ಕೆ ಪಾಕಿಸ್ತಾನ ಮುಂದಾದಾಗ ಆಗ ರಕ್ಷಣಾ ಮಂತ್ರಿ ಆಗಿದ್ದಂಥ AK Antony ಹೇಳ್ತಾರೆ, ದಾಳಿ ನಡೆಸಿದವರು ಪಾಕಿಸ್ತಾನದ ಸೇನೆ ಅಲ್ಲ, ಆ ಪಾಕಿಸ್ತಾನದ ಸೇನೆಯ ಸಮವಸ್ತ್ರವನ್ನ ಧರಿಸಿ ಬಂದಂತ ದಾಳಿಕೋರರು, ಇದಕ್ಕೆ ಪಾಕಿಸ್ತಾನ ಸೇನೆ ಹೊಣೆಗಾರಿಕೆ ಅಲ್ಲ ಅಂತ ಅವರು ಹೇಳಬೇಕಾಗಿದ್ದನ್ನೇ ಈ AK Antony ಹೇಳ್ತಾರೆ. ಇದಕ್ಕೇನು ಹೇಳ್ಬೇಕು ಹೇಳಿ? ಇಷ್ಟು ನಿಷ್ಠೆಯಿಂದ, ದೇಶಭಕ್ತಿಯಿಂದ ನಮ್ಮ ಹೆಣ್ಣುಮಕ್ಕಳ ಸಿಂಧೂರಕ್ಕೆ, ಕರಿಮಣಕ್ಕೆ ಕೈ ಹಾಕಿದ ಈ ಹೇಯ ಘಟನೆಗೆ ಈ ರೀತಿಯಾಗಿ ಆಪರೇಷನ್ ಸಿಂಧೂರವನ್ನ ಅತ್ಯಂತ ವ್ಯವಸ್ಥಿತವಾಗಿ, ಬೌದ್ಧಿಕವಾಗಿ, ಯೋಜನಾಬದ್ಧವಾಗಿ ಪಾಕಿಸ್ತಾನ ಇನ್ನು ಇತಿಹಾಸದಲ್ಲಿ ಅದು ಭಾರತದ ಕಡೆ ತಿರುಗಿ ನೋಡಬಾರದು ಅಂಥ ಒಂದು ವ್ಯವಸ್ಥೆಯನ್ನ, ದಾಳಿಯನ್ನ, ಪಾಕಿಸ್ತಾನವನ್ನು ಪುಡಿಗಟ್ಟುವ 200ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಸಂಪೂರ್ಣವಾಗಿ ನೆಲಕ್ಕೆ ಬಡಿದು ಅವರ ಇಡೀ ಸಂತಾನವನ್ನು ಮುಗಿಸುವ ಕೆಲಸವನ್ನು ಮಾಡಿದೆ. ಪ್ರಾಯಶಃ ಅಣ್ವಸ್ತ್ರ ಹೊಂದಿದಂಥ ಯಾವ ದೇಶದ ಮೇಲೂ ಇನ್ನೊಂದು ಅಣ್ವಸ್ತ್ರ ಹೊಂದಿದಂಥ ದೇಶ ಈ ರೀತಿಯ ಒಂದು ದಾಳಿ ಮಾಡುವ ಧೈರ್ಯವನ್ನ, ದಾಷ್ಟ್ಯವನ್ನ, ಆ ಪ್ರಗಲ್ಭತೆಯನ್ನ ಯಾವ ದೇಶವೂ ತೋರ್ಲಿಲ್ಲ. ಅಂಥ ಒಂದು ಸಾಹಸವನ್ನ, ಅದ್ಭುತವನ್ನ ಮಾಡುವುದರ ಜೊತೆಗೆ ವಿಶ್ವವನ್ನೇ ಗೆದ್ದಂಥ ಭಾರತಕ್ಕೆ ಈ ಒಳಗಿನ ಕಾಂಗ್ರೆಸ್ಸಿಗರು, ಈ ದೇಶದ್ರೋಹಕ್ಕೆ ತಾವೇ ನಾಂದಿ ಹಾಡಿದವರು, ಪಾಕಿಸ್ತಾನಕ್ಕೆ ನಮ್ಮ ಸೈನ್ಯದ ರಹಸ್ಯವನ್ನು ಬಿಟ್ಟುಕೊಟ್ಲಿಕ್ಕೆ ಹೊರಟಂಥವ್ರು, ಬಿಟ್ಟುಕೊಟ್ಟವರು ಇವತ್ತು ಮೋದಿಯವರ ಬಗ್ಗೆ, ಜೈಶಂಕರ್ ಬಗ್ಗೆ, ಅಜಿತ್ ದೋವಲ್ ಬಗ್ಗೆ ಮಾತಾಡ್ತಿರಲ್ಲ, ನಿಮಗೆ ಯಾವ ನೈತಿಕತೆ ಇದೆ? ಎಲ್ಲ ಬಿಟ್ಟವರು ಊರಿಗೆ ದೊಡ್ಡವರು ಅನ್ನುವ ಹಾಗೆ ಸಂಪೂರ್ಣವಾಗಿ ದೇಶದ ಎಲ್ಲ ವ್ಯವಸ್ಥೆಯನ್ನು ಮಾರ್ಕೊಂಡು ಕೂತಂತ ನಿಮಗೆ ಇಷ್ಟು ಪೊಗರಿರ್ಬೇಕಾದ್ರೆ, ದೇಶಕ್ಕಾಗಿಯೇ ಬದುಕ್ತೇನೆ, ದೇಶದ ಸ್ವಾಭಿಮಾನಕ್ಕಾಗಿ ಬದುಕ್ತೇನೆ, ದೇಶದ ಸಹೋದರರ ಸಿಂಧೂರವನ್ನು ಮುಟ್ಟಿದ್ರೆ ನಿಮ್ಮನ್ನ ಬಿಂದುವಿನ ಹಾಗೆ ಹೊಸಕಿ ಹಾಕ್ತೇವೆ ಅಂತ ಹೊರಟಂತ ಮೋದಿಯ ಟೀಮಿಗೆ ಎಂಥ ಸ್ವಾಭಿಮಾನದ ಕೆಚ್ಚಿರಬೇಕು, ಆಕ್ರೋಶ ಇರಬೇಕು, ಯೋಚನೆ ಮಾಡಿ. ಇದು ಜನ ಯೋಚನೆ ಮಾಡಬೇಕಾದಂಥದ್ದು, ಸಮಸ್ತ ಭಾರತ ಯೋಚನೆ ಮಾಡಬೇಕಾಗಿದೆ ಇವತ್ತು. ಇಲ್ಲದೇ ಇದ್ರೆ ನಾವು ಈ ಕಟುಕರಿಗೆ, ದೇಶ ಮಾರುವವರಿಗೆ, ಪಾಕಿಸ್ತಾನಕ್ಕೆ ನಮ್ಮ ಸೈನ್ಯದ ಇಡೀ ಗುಟ್ಟನ್ನು ಬಿಟ್ಟುಕೊಡುವವರಿಗೆ, ನಮ್ಮ ಸೈನ್ಯವನ್ನು ಪಾಕಿಸ್ತಾನದ ಕಾಲಿನಡಿಯಲ್ಲಿ ಹಾಕಿ ಹೊಸಲಿಕ್ಕೆ ಇವರೇ ಕಳಿಸಿಕೊಡುವಂಥವರಿಗೆ, ಇಲ್ಲದೇ ಇದ್ರೆ 93,000 ಜನರನ್ನು 71ರಲ್ಲಿ ಬಿಟ್ಟುಕೊಟ್ಟವರು, 54 ಜನ ಮೇಧಾವಿ ಶೂರರು, ಧೀರರು, ದೇಶಭಕ್ತರು ನಮ್ಮ ಸೈನ್ಯದ ಆ ನಾಯಕರನ್ನ, ಸೈನ್ಯದ ಅಧಿಕಾರಿಗಳನ್ನ ಆ ಪಾಕಿಸ್ತಾನದ ಭೀಭತ್ಸ ವ್ಯವಸ್ಥೆಗೆ ಹಾಗೆ ಬಿಟ್ಟು ಬರ್ತಾರೆ, ಬಿಟ್ಟುಕೊಡ್ತಾರೆ ಅಂತ ಆದ್ರೆ ಎಂಥ ನೀಚತನ ಇರ್ಬೇಕ್ರಿ, ಎಂಥ ನಿರ್ದಯಿ ಸಂಸ್ಕೃತಿ ಇರ್ಬೇಕಿದು. ಇದನ್ನ ಭಾರತ ಯೋಚನೆ ಮಾಡಬೇಕು. ನಮಸ್ತೆ.